ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಪಕ್ಕಾ ರೆಸ್ಟೋರೆಂಟ್ ಸ್ಟೈಲಲ್ಲಿ ಸುಲಭವಾಗಿ fish ಫ್ರೈ ಮಾಡೋದು ಹೇಗಂತ ನೋಡೋಣ ಬನ್ನಿ. ಆದರೆ ಒಂದು ಸಣ್ಣ ಬದಲಾವಣೆ, ಇವತ್ತು fish ಫ್ರೈ ಮಾಡೋದು ನಾನಲ್ಲ, ನಮ್ಮ ಮನೆಯವರು. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ಸಂಡೇ ಆಗಿರೋದ್ರಿಂದ ಮಾರ್ಕೆಟ್ಗೆ ಹೋಗ್ಬಿಟ್ಟು 2 kg fish ತಂದೆ. ಅಲ್ಲೇ ಕಟ್ ಮಾಡಿಸ್ಕೊಂಬಂದ್ವಿ. ಅದನ್ನು ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡೋ ಥರ ಮಾಡಿ ಒಂದು ಬೌಲಲ್ಲಿ ಎತ್ತು ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲ್ಗೆ ಈಗ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನಷ್ಟು ಆಯಿಲು, ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಅದರ ಜೊತೆಗೆ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಿ, ಅದರ ಜೊತೆಯಲ್ಲಿ ಗರಂ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದರ ಜೊತೆಗೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕಟ್ ಮಾಡಿರೋದು. ದೊಡ್ಡದು ನಿಂಬೆಹಣ್ಣು ತೊಗೊಂಡಿದ್ದೀನಿ ಒಂದು, ಅದನ್ನು ನೀಟಾಗಿ ಹಿಂಡ್ಕೊಂಡು, ನಿಂಬೆಹಣ್ಣು ಎಷ್ಟು ದೊಡ್ಡ ತೊಗೊಂಡ್ರೂ ಒಳ್ಳೆಯದೇ, ಈವೆನ್ನು 2 ಹಾಕಿದ್ರೂ ಇನ್ನೂ ಒಳ್ಳೆಯದೇ. ಹುಳಿ ಬಿದ್ದಷ್ಟು ಫಿಶಿಗೆ ತುಂಬ ಟೇಸ್ಟ್ ಬರುತ್ತೆ. ಸೊ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡ್ಮೇಲೆ ಸ್ವಲ್ಪ ಟೇಸ್ಟಿಗೆ ತಕ್ಕನಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಳ್ಳೆ ಪೇಸ್ಟಿ ಪೇಸ್ಟಿ ಆಗೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ಥರ ನೀಟಾಗಿ ಆಗಿದೆ. ಈಗ ಒಂದೊಂದೇ ಪೀಸ್ಗಳನ್ನ ತಗೊಂಡು ಆ ಪೇಸ್ಟ್ನ ನೀಟಾಗಿ ಅಪ್ಲೈ ಮಾಡಬೇಕು. ಜಾಸ್ತಿ ಮಸಾಲ ಹಚ್ಚೋದ್ರಲ್ಲಿ ಏನು ಪ್ರಯೋಜನ ಇಲ್ಲ, ಎಲ್ಲ ವೇಸ್ಟ್ ಆಗುತ್ತೆ. ಬಟ್ ನೀಟಾಗಿ ಎಷ್ಟು ಬೇಕೋ ಅಷ್ಟು ಅದಕ್ಕೊಂದು ಬಣ್ಣ ಬಳ್ದಂಗೆ ಮಸಾಲೆ ಎಲ್ಲ ಹಚ್ಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತು ಮಾಡ್ಕೊಳೋಣ. ಎಲ್ಲದಕ್ಕೂ ಸೇಮ್ ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಮಕ್ಕಳಿಗೋಸ್ಕರ ಮಾಡಿರೋದ್ರಿಂದ ಇದು ಆ್ಯಕ್ಚುಲಿ ಈ ರೆಸಿಪಿನ ನನಗೆ ನಮ್ಮ ಅಮ್ಮ ಅವ್ರು ಹೇಳ್ಕೊಟ್ಟಿದ್ರು. ಎಲ್ಲದಕ್ಕೂ ಮಸಾಲೆ ಅಪ್ಲೈ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ ಒಂದು ಹಾಫ್ ಆನ್ ಅವರ್ ಅಷ್ಟು. ನೋಡಿ, ಹಾಫ್ ಆನ್ ಅವರ್ ಆದಮೇಲೆ ಈ ಥರ ಬಂದಿರುತ್ತೆ, ನೀಟಾಗಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ. ಇವಾಗ ನಾವೊಂದು ಹಂಚನ್ನಿಟ್ಕೊಂಡು, ನಾನ್ ಸ್ಟಿಕ್ ತವ ಇದು, ನಾರ್ಮಲ್ ಹಂಚಾದರೆ ಮಸಾಲೆ ಎಲ್ಲ ಇಟ್ಕೊಬಿಡುತ್ತೆ. ಸೊ ನಾನ್ ಸ್ಟಿಕ್ ತವ ಇಟ್ಕೊಂಡು ಆಯಿಲ್ ಅಪ್ಲೈ ಮಾಡಿ ಒಂದೊಂದೇ ಪೀಸ್ಗಳನ್ನ ಹಂಚಿನ ಮೇಲೆ ಹಾಕ್ಕೊಳೋಣ.
ಒಂದು ಸರ್ತಿಗೆ ನಮ್ಮ ತವ ಎಷ್ಟಾಗಲ ಇರುತ್ತೋ ಅಷ್ಟು, 2 ಇಲ್ಲ 3 4 ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ ನೀವು. ನೀಟಾಗಿ ಫ್ರೈ ಮಾಡಬೇಕು. ಕೆಳಗಡೆ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಒಂದೊಂದೇ ತಿರುಗಿಸ್ಕೊಳ್ಳಿ ಸ್ಮೂತಾಗಿ, ಯಾಕಂದರೆ ಆಲ್ರೆಡಿ ಮೆತ್ತಗಿರೋದ್ರಿಂದ ಫಿಶ್ಶು ಅದನ್ನು ಕಟ್ಟಾಗಿಬಿಡ್ತವೆ. ನೀಟಾಗಿ ಈ ಥರ ಒಂದಾದಮೇಲೆ ಒಂದು ತಿರುಗಿಸ್ಕೋಬೇಕು. ನೀಟಾಗಿ ಫ್ರೈ ಆದಮೇಲೆ ಮಿನಿಮಮ್ ಸ್ಲೋ ಇದು ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ನೀಟಾಗಿ ಫ್ರೈ ಆದಮೇಲೆ ಒಂದು ತಟ್ಟೆ ಒಳಗಡೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ಅದನ್ನು ಒಂದೊಂದೇ ಒಂದೊಂದೇ ಸೈಡ್ಗೆ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಇಟ್ಕೊಳ್ಳೋಣ. ಟಿಶ್ಯೂ ಯಾಕೆ ಹಾಕಿದ್ದೀನಿ ಅಂದರೆ, ನಾನು ಆ್ಯಕ್ಚುಲಿ ಇದು ಮಾಡ್ತಾ ಇರೋದೇ ಮಕ್ಳಿಗೋಸ್ಕರ. ನನ್ನ ಸಣ್ಣ ಮಗಳಿಗೆ ಭಾಳ ಇಷ್ಟ. ಈ ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ, ಜಾಸ್ತಿ ಎಣ್ಣೆ ಪದಾರ್ಥ ಮಕ್ಳಿಗೆ ತಿನ್ಸೋದು ಬೇಡ ಅಂತ ಹೇಳ್ಬಿಟ್ಟು, ಫಿಶ್ ಒಳ್ಳೇದೇ ಮಕ್ಕಳಿಗೆ ಹಂಗಂತ ಹೇಳ್ಬಿಟ್ಟು ಜಾಸ್ತಿ ಎಣ್ಣೆಯಲ್ಲಿ ಕರಿಬಾರ್ದು. ಸೊ ಹಿಂಗೆ ಟಿಶ್ಯೂ ಪೇಪರ್ ಆಗಿರೋದ್ರಿಂದ ಎಣ್ಣೆ ಎಲ್ಲ ಅದರಲ್ಲಿ ಎಳ್ಕೊಬಿಡುತ್ತೆ. ಈಗ ನೋಡಿ, ನಮ್ಮ ಪಾಪು ಸಣ್ಣ ಮಗಳು ತಿಂತಿದ್ದಾಳೆ, ತುಂಬ ಇಷ್ಟಪಡ್ತಾಳೆ ಅವಳು. ಅದು ಎಷ್ಟು ಸ್ಮೂತಾಗಿ ಜ್ಯೂಸಿ ಜ್ಯೂಸಿಯಾಗಿ ಬಂದಿದೆ ಅಂದರೆ ಅಷ್ಟೊಂದು ಇಷ್ಟಪಟ್ಟು ತಿಂತಿದ್ದಾಳೆ. ಆಮೇಲೆ ನನ್ನ ಮಗಳಿಗೆ ಇನ್ನೊಂದು ನೋಡಿ ಯಾವ ಥರ ಲೈಕ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಈ ವಿಡಿಯೋ ನೋಡಿ ನಿಮಗೂ ಇಷ್ಟ ಆಗಿದರೆ ನೀವು ಒಂದು ಲೈಕ್ ಕೊಡಿರಿ. ಆಮೇಲೆ ನನ್ನ ಮಗಳು ಒಬ್ಬಳೇ ತಿನ್ನೋದು ಯಾವತ್ತೂ ಇಷ್ಟಪಡಲ್ಲ, ಎಲ್ಲರನ್ನೂ ಕರೆದು ಶೇರ್ ಮಾಡ್ಕೊಂಡು ತಿಂತಾಳೆ. ಸೊ ಅದೇ ಥರ ನೋಡಿ, ಈಗ ನನ್ನನ್ನು ಕರೆದು ತಿನ್ನಿಸ್ತಾಳೆ, ಅವ್ರ ಅಕ್ಕನ ಕರೆದು ತಿನ್ನಿಸ್ತಾಳೆ.
ಚೆನ್ನಾಯ್ತಾ ಬಂಗಾರ? ಚೆನ್ನಾಯ್ತಾ?
ತಿನ್ನು.
ಹಂಚ್ಕೊಂಡು ತಿನ್ನೋ ಸ್ವಭಾವ ಇದೆಯಲ್ಲ, ಈ ವಯಸ್ಸಿಗೆ ಅದು ಭಾಳ ದೇವ್ರು ಕೊಟ್ಟಂಥ ವರ ಅಂತಲೇ ಭಾವಿಸ್ತೀನಿ ನಾನು.
ಸೂಪರ್.
ನಾವು ನಮ್ಮ ದಿನನ ಹೀಗೆ ಕಳೆದ್ವಿ.
ಇಲ್ಲ, ನೀನು ತಿನ್ನಮ್ಮ, ಮುಳ್ಳಿದೆ ಹುಷಾರು.
ಫಿಶ್ ಫ್ರೈ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮನೆಯವರಿಗೆ ಅಡುಗೆ ಮಾಡೋದು ಹೊಸ್ತಲ್ಲ, ಆದರೆ ವಾಯ್ಸ್ ಓವರ್ ಕೊಟ್ಟಿದ್ದು ಇದೇ ಮೊದಲನೇ ಬಾರಿ. ಹಾಗಾಗಿ ನಿಮ್ಮ ಕಡೆಯಿಂದ ಸಪೋರ್ಟ್ ಒಂದು ಲೈಕ್ ಇರಲಿ. ನಾವೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.